Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಲೋಟಸ್ದು ಹ್ಯಾಂಗಿಂಗ್ಸ್ನ ಹೇಗೆ ದೀಪ ಕಟ್ಟೋದಕ್ಕೋಸ್ಕರ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋನ ನೋಡ್ಕೊಂಡು ಬನ್ನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಹ್ಯಾಂಗಿಂಗ್ಸು ನಾನು ನಿಮಗೆ ಲಾಸ್ಟ್ ಟೈಮ್ ಒಂದು ರೀತಿ ತೋರಿಸಿದ್ದೆ. ಇದು ಇವಾಗ ವರಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂತಹ ಒಂದು ಕಮಲದ ಹೂವು. ಅದರಿಂದ ನಾನು ದೀಪದ ಕಂಬದ ಡೆಕೋರೇಷನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ತುಂಬ ಆರ್ಟಿಫಿಷಿಯಲ್ ಫ್ಲವರ್ಸಿಂದನೇ ವರಮಹಾಲಕ್ಷ್ಮಿಗೆ ಹೇಗೆ ಡೆಕೋರೇಷನ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಹಬ್ಬ ಟೈಮಲ್ಲಿ ಪ್ರತಿಯೊಂದು ಹೂವಿನ ಬೆಲೆನೂ ತುಂಬ ಇರುತ್ತೆ. ಹಾಗಾಗಿ ಆದಷ್ಟು ಡೆಕೋರೇಷನ್ಗೆ ನಾವು ಈ ರೀತಿ ಫ್ಲವರ್ಸನ್ನ ಯೂಸ್ ಮಾಡೋದ್ರಿಂದ ನಮಗೂ ವರ್ಷ ವರ್ಷ ಇದನ್ನೇ ರೀಯೂಸ್ ಮಾಡ್ಬೋದು, ಹೆಲ್ಪ್ ಆಗುತ್ತೆ ಅಂತ. ನೋಡಿ, ಇದು ದೀಪದ ಕಂಬದ ಡೆಕೋರೇಷನ್ಗೋಸ್ಕರ ಅಂತಲೇ ಈ ಒಂದು ಕಮಲದ ಹೂವಿನ ಹ್ಯಾಂಗಿಂಗ್ಸ್ನ ನಾನು ಮಾಡಿರೋವಂಥದ್ದು. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ನಾಟ್ ಕೂಡ ಮಾಡ್ಕೊಳ್ಳೋ ಥರ ರೆಡಿ ಮಾಡಿದ್ದೀನಿ. ಈಗ ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ನಾನು ಫಸ್ಟು ತೊಗೋತಾ ಇರೋದು ಸ್ಯಾಟಿನ್ ಟೇಪ್ ತೊಗೋತಾ ಇದ್ದೀನಿ. ಎರಡೂವರೆ ಇಂಚ್ ಅಂತ ಅಂದ್ಕೊಳ್ಳಿ, ಅಷ್ಟು ಸೈಜ್ದು. ಆದಮೇಲೆ ಇದೇ ರೀತಿ ತರ್ಟಿ ಪೆಟಲ್ಸ್ ರೆಡಿ ಆಗಬೇಕು. ನಮಗೆ ತರ್ಟಿ ಪೆಟಲ್ಸ್ ಬೇಕು ಮಾಡೋದಕ್ಕೆ. ಹಾಗಾಗಿ ಈಗ ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದರಿಂದ ನಾವು ಪೆಟಲ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ನಾನು ಈ ರೀತಿ ದೀಪನ ಹಚ್ಚಿಸಿ ಇಟ್ಕೊಂಡಿದ್ದೀನಿ. ನಾವು ಈ ರೀತಿ ಪೆಟಲ್ಸ್ ಏನಿರುತ್ತಲ್ಲ ಮಾಡಬೇಕಾದ್ರೆ ನಮಗೆ ಇದ್ರದ್ದು ಅವಶ್ಯಕತೆ ಬೀಳುತ್ತೆ. ಈ ರೀತಿ ನೋಡ್ತಾ ಇದ್ದೀರಲ್ಲ, ಶೈನಿಂಗ್ ಏನಿದೆ ಅದು ಬ್ಯಾಕ್ ಸೈಡ್ ಬರುತ್ತೆ. ಈಗ ಮೇಲ್ಗಡೆ ಇರುವಂಥದ್ದು ಈ ರೀತಿ ನಾವು ಕ್ರಾಸಾಗಿ ಇಟ್ಕೊಂಡು ಅದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಎರಡು ನೋಡ್ತಾ ಇದ್ದೀರಲ್ಲ, ಈ ಎರಡು ಈಕ್ವಲ್ ಆಗಿರಬೇಕು, ಆ ರೀತಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಈಕ್ವಲ್ ಆದ ತಕ್ಷಣ ನಾವು ಈಗ ಸ್ವಲ್ಪ ಅಷ್ಟೇ, ತುಂಬ ಅಲ್ಲ, ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಈ ರೀತಿ ಸುಟ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ಇದು ಜಾಯಿಂಟ್ ಆಗುತ್ತೆ. ಈಗ ನಾವು ಮತ್ತೆ ಶೈನಿಂಗ್ ಇರುವಂಥ ಜಾಗ ಅಂದರೆ ಓಪನ್ ತೊಗೊಂಡು ಒಂದು ಫೋಲ್ಡ್ ಹಾಕಿ, ಹಾಗೆ ಈ ರೀತಿ ಇನ್ನೊಂದು ಉಲ್ಟಾ ಫೋಲ್ಡ್ ಮಾಡಿ, ಮತ್ತು ಅದೇ ರೀತಿ ರಿಂಕಲ್ಸ್ ಥರ ಮಾಡಿಕೊಂಡು ಮತ್ತು ಇನ್ನೊಂದು ಓಪ್ ಹೊರಗಡೆ ಫೋಲ್ಡ್ ಬರೋ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಪೆಟಲ್ಸ್ ರೆಡಿ ಆಗುತ್ತೆ. ಈ ಪೆಟಲ್ಸ್ನ ನಾವು ಈ ದೀಪದ ಸಹಾಯದಿಂದ ಜಾಯಿಂಟ್ ಮಾಡೋಣ. ನೋಡಿ, ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ಈ ಥರ ಪೆಟಲ್ಸ್ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಪೆಟಲ್ಸ್ ರೆಡಿ ಆಗುತ್ತೆ. ನೀವು ಈ ಥರ ಲೇಸ್ ಇಲ್ಲ, ನಾನು ಬೇರೆ ರೀತಿ ಲೇಸ್ ಇದೆ ಅಂದರೆ ನೀವು ಇನ್ನೂ ಒಂದು ರೀತಿ ಪೆಟಲ್ಸ್ ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತೀನಿ. ನೋಡಿ, ಈ ರೀತಿಯೇ ಮಾಡ್ಕೊಳ್ಳಿ. ಹಾಗೆ ಸೇಮ್ ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿಯೇ ಸೇಮ್ ಮಾಡ್ಕೊಳ್ಳಿ. ಇಲ್ಲಿ ಏನಿರುತ್ತಲ್ವಾ ಆ ಥರ ರಿಂಕಲ್ಸ್ ಬೇಡ ಅಂದರೆ ಈ ರೀತಿ ಒಂದು ಸಾರಿ ಮತ್ತು ಈ ಕಡೆಯಿಂದ ಇನ್ನೊಂದು ಸಾರಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ಥರನೂ ನಾವು ಒಂದು ಪೆಟಲ್ ಮಾಡ್ಕೋಬೋದು. ಇದನ್ನು ಕೂಡ ಈ ರೀತಿ ಜಾಯಿಂಟ್ ಮಾಡ್ಕೊಬಿಟ್ರೆ ಆಗೋಯ್ತು. ನೋಡಿ, ಈ ಥರನೂ ಮಾಡ್ಕೋಬೋದು ನೀವು. ಈ ಥರ ನಿಮಗೆ ಚೆನ್ನಾಗಿದೆ, ಈ ಥರ ಈಸಿಯಾಗಿ ಬರುತ್ತೆ ಅಂದರೆ ಈ ರೀತಿ ಪೆಟಲ್ ಮಾಡ್ಕೊಳ್ಳಿ, ಇಲ್ಲ ಈ ರೀತಿ ಮಾಡ್ಕೊಳ್ಳಿ. ಎರಡರಲ್ಲಿ ಯಾವುದೇ ಮಾಡಿಕೊಂಡ್ರೂ ಈ ರೀತಿ ಒಂದು ಡಿಸೈನ್ ನಾವು ಕ್ರಿಯೇಟ್ ಮಾಡ್ಬೋದು. ನಾನು ಈ ರೀತಿ ಪೆಟಲ್ಸಿಂದ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ನಾನೊಂದಷ್ಟು ಪೆಟಲ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು, ಹಾಗೆ ಈ ಒಂದು ಬೌಲಲ್ಲಿರುವಂಥ ರೌಂಡ್ ಕಲರ್ ರೌಂಡ್ ಏನು ಶೇಪ್ ಇರುತ್ತಲ್ಲ ಆ ಶೇಪ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನೀವು ಅದರಲ್ಲೇ ಕಟ್ ಮಾಡ್ಕೋಬೇಕಂತಿಲ್ಲ, ನಾನು ಒಂದು ಸೈಜ್ ಹೇಳ್ತಾ ಇದ್ದೀನಿ. ಈ ರೀತಿ ಒಂದು ಪೆಟಲ್ ಏನು ಸೈಜ್ ಇತ್ತು ಅಲ್ವಾ ನಾವು ಮಾಡಿದಂಥದ್ದು, ಆ ಸೈಜಲ್ಲಿ ಈ ರೀತಿ ಒಂದು ಸರ್ಕಲ್ನ ನಾವು ಒಂದು ಪೇಪರಲ್ಲಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಅದೇ ಥರನೇ ನಾವು ಕ್ಲಾತಲ್ಲಿ ಇದೇ ಸೈಜಲ್ಲಿ ಕ್ಲಾತ್ ಒಂದು ಫೈವ್ ಟು ಸಿಕ್ಸ್ ಪೆಟಲ್ಸ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ನಾವು ಎಷ್ಟಾದರೂ ಮಾಡ್ಕೋಬೋದು, ಇಷ್ಟೇ ಕೌಂಟಿಂಗ್ ಅಂತ ಇಲ್ಲ. ಇದು ಒಂದು ಒಂದು ಬೇಸ್ಗೋಸ್ಕರ ಅಷ್ಟೇ. ನೋಡಿ, ನಾವು ಈ ರೀತಿ ಕ್ಲಾತಲ್ಲಿ ಒಂದು ಫೈವ್ ಟು ಸಿಕ್ಸ್ ನಮ್ಮ ಲೆಕ್ಕ ಎಷ್ಟಾದರೂ ನಾವು ಮಾಡ್ಕೋಬೋದು. ಈ ರೀತಿ ರೌಂಡ್ ಕ ರೌಂಡ್ ಅದೇ ಶೇಪಲ್ಲಿ ಮಾಡಿಕೊಂಡು ಈಗ ಇದ್ರ ಸೈಡ್ಸ್ನೆಲ್ಲ ಸುಟ್ಕೋತ ಜಾಯಿಂಟ್ ಮಾಡ್ಕೋತಾ ಬರೋಣ. ನೋಡಿ, ಈಗ ಈ ರೀತಿ ನಾನು ಸುಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನನಗೇನಿಲ್ಲ, ಈ ಥರ ದಪ್ಪ ಬಟ್ಟೆ ಬೇಕು, ಹಾಗಾಗಿ ಈ ರೀತಿ ರೆಡಿ ಮಾಡಿಕೊಂಡೆ. ಈಗ ಒಂದು ಗ್ಲೂ ತೊಗೊಂಡು ಪೆಟಲ್ಸ್ನ ರೌಂಡಾಗಿ ಹಾಕೋತಾ ಬರೋಣ. ನೋಡಿದ್ರಲ್ಲ, ಈ ರೀತಿ ಒಂದು ಫಸ್ಟ್ ಸ್ಟೆಪ್ಪಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇದು ಸೆಂಟರ್ ಸೆಂಟರಲ್ಲಿ ಖಾಲಿ ಏನು ಗ್ಯಾಪ್ ಇದೆ ಅಲ್ಲ ಆ ಸೆಂಟರಲ್ಲೇ ಹಾಕೋತಾ ಬರ್ತೀನಿ.
ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಫೋರ್ ಸ್ಟೆಪ್ಸಲ್ಲಿ ನಾವು ಪೆಟಲ್ಸ್ನ ಹಾಕೊಂಡು ಬರಬೇಕಾಗುತ್ತೆ. ಆಗ ಮಾತ್ರ ಅದು ಒಂದು ಚೆನ್ನಾಗಿ ಒಂದು ಲೋಟಸ್ ಲುಕ್ ಬರುತ್ತೆ. ಹಾಗಾಗಿ
ಲಾಸ್ಟ್ ಟೈಮ್ ನಾನು ರೋಸ್ ತೋರಿಸಿದ್ದೆ ಅಲ್ವಾ, ಅದೇ ರೀತಿ ರೋಸಸ್ಸು ನಾನು ಇದಕ್ಕೂ ಯೂಸ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಕಲರ್ಸ್ ನೀವು ಯಾವುದು ತೊಗೊಳೋಕ್ಕೆ ಯಾವುದಾದ್ರೂ ತೊಗೋಬೋದು. ನನ್ನ ಪ್ರಕಾರ ನೀವು ಈ ಒಂದು ಕಲರಲ್ಲಿ ರೋಸ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಒಂದು ಡಿಸೈನು ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿ ಬಂತು. ಸೊ ನಿಮ್ಮ ಜೊತೆಗೆ ಶೇರ್ ಮಾಡೋಣ, ಹೆಲ್ಪ್ಫುಲ್ ಅನಿಸ್ಬೋದು ಅಂದ್ಬಿಟ್ಟು ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ, ಮತ್ತೊಂದು ಕಲರ್ ತೊಗೊಂಡು ಬಂದಿಲ್ಲ. ನೋಡಿ, ಈ ರೀತಿ ಅದನ್ನು ಸ್ಟಾರ್ಟಿಂಗಲ್ಲಿ ನಾವು ಈ ರೀತಿ ಹಾಕ್ಕೊಂಡಿದ್ವಲ್ಲ, ಬಟ್ ಇವಾಗ ಈ ರೀತಿ ಹಾಕೋಬೇಕಾಗುತ್ತೆ. ಯಾಕಂದರೆ ಅದು ಒಂದು ಹ್ಯಾಂಗಿಂಗ್ಸ್ಗೆ ಕೆಳಗಡೆ ಅದಕ್ಕೆ ಬೆಲ್ ಹಾಕಿದ್ವಿ, ಬಟ್ ನಾವು ಇದನ್ನು ಬೆಲ್ ಥರ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ರೀತಿ ಹಾಕೊಂಡ ತಕ್ಷಣ ಇಲ್ಲಿ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಹತ್ತು ಪರ್ಲ್ನ ಹಾಕ್ತಾಯಿದ್ದೀನಿ. ನೋಡಿ, ಈಗ ನಾನು ಇದಕ್ಕೆ ಹತ್ತು ಪರ್ಲ್ನ ಹಾಕಿರೋದು, ಹಾಗೆ ಒಂದು ರೋಸು. ಈಗ ಇದನ್ನು ಅದಕ್ಕೆ ಜಾಯಿನ್ ಮಾಡಬೇಕು. ನೀವು ಪರ್ಲೆ ಹಾಕಬೇಕು ಅಂತ ಇಲ್ಲ, ಆರ್ಟಿಫಿಷಿಯಲ್ ಆಗಿರುವಂಥ ಸುಗಂಧರಾಜ ಬರುತ್ತೆ ಪ್ಲಾಸ್ಟಿಕ್ದು, ಅದೂ ಕೂಡ ಹಾಕೋಬೋದು. ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಯಾವ್ದು ಅವೈಲೇಬಲ್ ಇರುತ್ತೆ ಅದರಿಂದನೇ ನಾವು ಡೆಕೋರೇಷನ್ ಮಾಡಬೇಕು. ಆರ್ಟ್ ಅಂದರೆ ಅದೇ ಅಲ್ವಾ? ಸೊ ನಾವು ಇದ್ದಿದ್ರಲ್ಲೇ ಹೇಗಾದರೂ ಅದನ್ನು ಡಿಸೈನಾಗಿ ಮಾಡೋದೇ ಆರ್ಟ್. ಹಾಗಾಗಿ ಯಾವುದಿದೆ ಅದರಲ್ಲೇ ನಾವು ಚೆನ್ನಾಗಿ ಕಾಣೋ ಥರ ಮಾಡ್ಬೋದು. ಇದಕ್ಕೆ ಸುಗಂಧರಾಜ ಚೆನ್ನಾಗಿ ಕಾಣುತ್ತೆ, ಪ್ಲಾಸ್ಟಿಕ್ದು ಎಕ್ಕದ ಪ್ಲಾಸ್ಟಿಕ್ ಹೂವು ಬರುತ್ತಲ್ಲ ಅದನ್ನು ಕೂಡ ಇದಕ್ಕೆ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ, ಇದು ಸ್ವಲ್ಪ ಆರಿದೆ. ಈಗ ಇದ್ರ ಉಲ್ಟಾ ಇಟ್ಕೋತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ, ಉಲ್ಟಾ ಇಟ್ಕೊಂಡಿದ್ದೀನಿ. ಇದನ್ನು ಯಾಕೆ ಸ್ಪೇಸ್ ಸ್ವಲ್ಪ ಬಿಟ್ಟಿದ್ದೀನಿ ಅಂತ ಇವಾಗ ಹೇಳ್ತಾ ಇದ್ದೀನಿ ನೋಡಿ. ಈಗ ನಾನು ಸೆಂಟರ್ ಇಲ್ಲಿಂದ ತಗೋತಾ ಇದ್ದೀನಿ. ಎಲ್ಲಿಂದನಾದರೂ ನಾವು ಸೆಂಟ್ರಿಗೆ ತೊಗೋಬೋದು. ಈ ಕ್ಲಾತ್ ಯಾಕೆ ಹಾಕಿದ್ದೀನಿ ಅಂದರೆ ಈ ಕಾರಣಕ್ಕೇ. ನೋಡಿ, ಈ ರೀತಿ ತಗೊಂಡು ಎಳ್ಕೊಂಡು ಮತ್ತೆ ಒಂದು ಸ್ಟೆಪ್ಪು ಈ ರೀತಿ ತೊಗೊಂಡ್ರೆ ಗಟ್ಟಿಯಾಗಿ ಇದು ಕುತ್ಕೊಳ್ಳುತ್ತೆ. ನಾವೀಗ ಇದನ್ನು ಕಟ್ ಮಾಡಿಕೊಂಡು ಗಂಟು ಹಾಕ್ಕೋಬೋದು. ನಿಮಗೆ ಇನ್ನೂ ಒಂದು ಐಡಿಯಾ ಹೇಳ್ತಾ ಇದ್ದೀನಿ. ಏನು ಅಂದರೆ, ನೀವು ಈ ರೀತಿಯೇ ಮೂರು ಕುಚ್ಚನ್ನ ಕಟ್ಬಿಟ್ಟು ಮೂರು ಕುಚ್ಚನ್ನ ರೆಡಿ ಮಾಡಿ ಸಪ್ರೇಟಾಗಿ ಒಂದನ್ನೇ ಕೂಡ ನಾಟ್ ಮಾಡ್ಬೋದು. ಆ ಒಂದು ಐಡಿಯಾದಲ್ಲೂ ಕೂಡ ನೀವು ಮಾಡ್ಕೋಬೋದು. ಹ್ಯಾಂಗಿಂಗ್ಸ್ ಥರ ಮಾಡ್ತೀನಿ ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಈ ರೀತಿ ಮಾಡ್ಕೋಬೇಕಾಗುತ್ತೆ. ಈಗ ನೆಕ್ಸ್ಟು ಇವಾಗಲೂ ಕೂಡ ಸೇಮ್ ಅದೇ ರೀತಿಯೇ, ಆದರೆ ನಾನು ಅದರಲ್ಲಿ ಹತ್ತು ಪರ್ಲ್ಸ್ನ ಹಾಕ್ಕೊಂಡಿದ್ದೆ ಅಲ್ವಾ, ಈಗ ನಾನು ಇದರಲ್ಲಿ ಏಳು ಪರ್ಲ್ಸ್ನ ಹಾಕ್ತಾಯಿದ್ದೀನಿ. ಈ ಥರ ನೀವು ಪರ್ಲ್ಸ್ ಬದಲು ಆ ರೀತಿ ಗೋಲ್ಡ್ ಕಲರ್ ಪ ಬರುತ್ತಲ್ಲ ಗುಂಡು, ಆ ರೀತಿ ಏನಾದರೂ ಹಾಕ್ಕೋಬೋದು. ಈಗ ನಾನು ಸೆವೆನ್ ಪರ್ಲ್ಸ್ ಹಾಕಿದ್ದೀನಿ. ನೆಕ್ಸ್ಟ್ ಸ್ಟೆಪ್ಗೆ ಕಟ್ತಾಯಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೆಟಲ್ಸ್ ಕೆಳಗಡೆಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಫಸ್ಟ್ ಸೆವೆನ್ ಹಾಕಿದ್ದೆ ಅಲ್ಲ, ಸಾರಿ ಟೆನ್ ಹಾಕಿದ್ದೆ, ನೆಕ್ಸ್ಟ್ ಸೆವೆನ್ ಹಾಕಿದ್ದೀನಿ. ಈಗ ಇದರಲ್ಲಿ ಫೈವ್ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಲೆಂತ್ ಜಾಸ್ತಿ ಇರಲಿ ಅನ್ನೋ ಕಾರಣಕ್ಕೆ. ಈಗ ನೆಕ್ಸ್ಟು ಇನ್ನೊಂದು ಸ್ಟೆಪ್ಗೆ ನಾನು ಸೆವೆನ್ನೇ ಹಾಕ್ತಾಯಿದ್ದೀನಿ. ಆಯಾ ಪೆಟಲ್ಸ್ ಏನಿದೆ ಅದ್ರ ಪಕ್ಕದಲ್ಲೇ ಹಾಕೋತಾ ಬಂದರೆ ಒಂದು ರೀತಿ ಈಕ್ವಲಾಗಿ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ದೀಪಕ್ಕೆ ಹಾಕಿರೋ ಹ್ಯಾಂಗಿಂಗ್ಸು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಲೋಟಸ್ ರಿಯಲ್ ಆಗಿ ಲೋಟಸ್ ಥರನೇ ಕಾಣಿಸ್ತಾ ಇದೆ. ಹೀಗೆ ನೀವು ಕೂಡ ಮನೆಯಲ್ಲೇ ಕಡಿಮೆ ಖರ್ಚಲ್ಲಿ ಕಡಿಮೆ ಸಮಯದಲ್ಲಿ ತುಂಬ ಡೆಕೋರೇಟಿವ್ ಆಗಿ ನಾವು ಐಟಮ್ಸ್ನ ಮನೆಯಲ್ಲೇ ಮಾಡ್ಕೋಬೋದು. ಸೊ ನನ್ನ ಒಂದು ಚಾನಲಲ್ಲಿ ವರಮಹಾಲಕ್ಷ್ಮಿ ರಿಲೇಟೆಡು ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ಖಂಡಿತ ಹೋಗಿ ನೋಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಹಾಗೆ ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ. Thank you for watching friends, bye.